ಅಡಿ ಜಟಕ ಕುದುರೆ ಹತ್ತಿ ಪ್ಯಾಟೆಗೆ ಹೋಗುಮ. ಹೌದ, ಯಾರ ಮನಿ ಎದ್ದು ಬಂದೇವ ಮಾರ.
ಹೌದೋ ಗನ್ ಮಗನ ಹೊಗ್ಗ ಕಡೆ ಒಂದ್ ರೊಟ್ಟಿ. ನಿದ್ದೆ ಮಾಡಲ್ಲ.
Hi guys, welcome back to Crazy Couples YouTube channel. ದೀಪಾನು ಇರ್ಬೇಕಾ ಏನು welcome ಒಳಗೆ ಎಲ್ಲ ಒಂದು ಸ್ವಲ್ಪ ಏನೋ ಬಿಟ್ಟಂಗಾಗತ್ತ. ಈ ವಿಡಿಯೋಕ್ಕಂತೂ ನೀವು ಕಮೆಂಟ್ ಹಾಕ್ತೇ ಹಾಕ್ತೀರಿ ನಿನ್ನೆ ವಿಡಿಯೋ ಬಗ್ಗೆ. ಹಿಂದಿನ ವಿಡಿಯೋಕ್ಕೆ ಹಾಕಂತ ಹೇಳಿದ್ವಿ, ಹಾಕಾಕತ್ತೀರಿ. ಒಂದು ಸ್ವಲ್ಪ ಜನ ನೋಡಿದ್ವಿ, ಏ ನಾವು ಫ್ರ್ಯಾಂಕ್ ಅಂತ ಅನ್ಕೊಂಡ್ಬಿಟ್ಟಿದ್ವಿ. ನಾವು ಫಸ್ಟಿಗೆ ಅನ್ಕೊಂಡಿರ್ಲಿಲ್ಲ, ಆಮೇಲೆ ಅನ್ಕೊಂಡ್ವಿ. ಒಂದು ಸ್ವಲ್ಪ ಜನ ಹೋಗಲೇ ಅಂದಾಗ ದೀಪ ಅದು ಇದು ಏನೇನೋ ಎಲ್ಲ ಥರ ಕಮೆಂಟ್ಸ್ ಹಾಕಿರಿ. ಅಲ್ಲ ಮಗನೇ, ಎಲ್ಲ ಥರ ಕಮೆಂಟ್ಸ್ ಹಾಕಿರಿ. ನಮ್ಮ ಆರೋನು ಯಾಕೆ ಮಾಡ್ಯಾನ ಗಾಯ್ಸ್, ಅದ್ರಾಗ ತಮ್ನಿಲೊಳಗೆ ಅವ್ನ ಎಕ್ಸ್ಪ್ರೆಷನ್ ನೋಡ್ಬೋದಿತ್ತು ನೀವು. ಮೆಂತ್ಯ ಪಲ್ಯ ಸೋಸಾಗತ್ತಾವ, ಅದಕ್ಕೆ ಇಷ್ಟು ಸೌಂಡ್ ಬರಾಕತ್ತೈತಿ.
ಸೋಸಾಕತ್ತಲ್ಲ ಅಲ್ಲ,
ಹಾಂ, ತಾಳ್ಸಾಕತ್ತಾಳ, ಕರೆಕ್ಟಾ? ತಾಳ್ಸಾಕತ್ತಾಳ. ಇವ ಜಳಕ ಮಾಡಿ ಜಸ್ಟ್ ಎದ್ದಾನ, ಅದಕ್ಕೆ ಹಿಂಗಾಗೈತಿ ಅವ್ನ ಮುಖ ಇನ್ನ ಡಲ್ ಅದಾನ. ಆಮೇಲೆ ಎದ್ದಿಂದ ಒಂದು ಸ್ವಲ್ಪ ಆ್ಯಕ್ಟಿವ್ ಆಗಿಂದ ಅಲ್ಲಿ ಮಠ ಹಿಂಗೆ ಎತ್ಕೊಂಡು ಅಡ್ಡಾಡೋದು ನಗ್ಸೋದು ಮಾಡಿ ಚಂದ ಹಾಕೊಂಡು ಉಡು ಉಡು. ಬೆಂಗಳೂರೊಳಗೆ ಬಿಸಿಲಿದ್ರೂ ಚಳಿ ಐತಿ, ಕೋಲ್ಡ್ ಇದ್ರೂ ಚಳಿ ಐತಿ. ಒಟ್ನಲ್ಲಿ ಬೆಂಗಳೂರೊಳಗೆ ಫುಲ್ ಚಳಿ ಐತಿ ವೆದರ್. ಸ್ವಲ್ಪ ಹೊತ್ತಿಗೆ ಚಲೋ ಅಂದ್ರೆ ಒಂದ್ ಸ್ವಲ್ಪ ಹೊತ್ತಿಗೆ ಏನ್ ಅನ್ಸುತ್ತ ಅಂದ್ರ ಬೋರ್ ಆಗ್ಬಿಡುತ್ತ, ಒಂಥರ ಮಬ್ ಬಿಡ್ದಂಗ ಆಗುತ್ತ, ಜ್ವರ ಬಂದಂಗ ಆಕ್ಕ, ಹೊರಗೆ ಅಡ್ಡಾಡಂಗ ಆಗಲ್ಲ, ಏನೋ ಮೂಡ್ ಆಫ್ ಆಗ್ಬಿಡುತ್ತ. ಒಂದೊಂದ್ಸಲ ಹೊಚ್ಕೊಂಡು ಬೆಚ್ಚಗೆ ಮಕ್ಕೊಳಕ್ ಏನ್ರ ಸ್ನ್ಯಾಕ್ಸ್ ಮಾಡ್ಕೊಂಡ್ ತಿನ್ನಕ್ ಚಲೋ ಅನ್ಸುತ್ತ. ತಾಯಿಯೇ ಅಡುಗೆ ಮುಗಿಸಿ ಬಂದು ಹಾಲು ಉಣಿಸುವಳೆಂದು ಕಾಯುತ್ತಿರುವ ಕೂಸು, ಹೆಂಡತಿ ಅಡಿಗೆ ಮುಗಿಸಿ ನನಗೆ ಊಟ ಹಾಕಿ ಕೊಡುತ್ತಾಳೆ ಎಂದು ಕಾಯುತ್ತಿರುವ ಪತಿ, ನೀವು ಇವರಿಬ್ಬರ ಮೇರೆಗೆ ನೀವು ಒಂದು ಸ್ವಲ್ಪ ಬೇಗ ಬೇಗ ಮಾಡಬೇಕು. ಬೇಗ ಬೇಗನೆ ಮಾಡ್ತಾ ಇದ್ರೆ ಆದಷ್ಟು ಇನ್ನೂ ಸ್ವಲ್ಪ ಬೇಗ ಮಾಡಿ. ನಿಮ್ಮ ಪತಿ ಮತ್ತು ನಿಮ್ಮ ಮಗನ ಪ್ರೀತಿ ನಿಮಗೆ ಹುರಿದುಂಬಿಸಲಿ, ನಿಮಗೆ ಶಕ್ತಿ ಕೊಡಲಿ. ಆದಷ್ಟು ಬೇಗ ಬೇಗ ರೊಟ್ಟಿ ಮಾಡ್ತಾ ಇದ್ದೀರಾ, ಮಾಡಿ. ಯಾಕೆ ಇವತ್ತು ಲಟ್ಟಿಸ್ ಮಾಡಕತ್ತಿ ರೊಟ್ಟಿ?
ಏ ಮಾಡಕ ರೊಟ್ಟಿ ಮಾಡ್ತೀನಿ ಇಲ್ಲ.
ಏಯ್ ಬಡಂಗಿಲ್ಲ ನೀನು?
ಇಲ್ಲ,
ಬಡದು ಮಾಡ್ತೀವಿ ಮತ್ತೆ ಇಲ್ಲ ಅಂತ. ಬಡದು ಜಾಸ್ತಿ ಮಾಡ್ತೀನಿ, ನಾನು ಲಟ್ಸಿದ್ ನೋಡಿಲ್ಲ.
ಇದು ಹಿಟ್ಟು.
ಓ ಹೋ ಹೋ ಹೋ, ಹಿಂಗ ಇದು ಗಿಮಿಕ್ಕ. ಈಕಿ ಏನ್ ಮಾಡ್ತಾಳ, ಅದ್ರ ಮೇಲೆ ಹಾಳಿ ಸುತ್ತಲ್ಲ, ಅದು ಕಚ್ಚ ಮೂಡಂಗಿಲ್ಲ, ಅದಕ್ಕೆ ಅದು ಗೊತ್ತಾಗಂಗಿಲ್ಲ ಲಟ್ಸಿದ್ದ ನಾಯಿದ ಅಂತ. ನಮ್ಮ ಪಪ್ಪಾಗ ಇದನ್ನ ಟ್ರಿಕ್ ಯೂಸ್ ಮಾಡು. ಲಟ್ಸಿದ್ರೆ ಅವ್ರಿಗೆ ಹಿಂಗ ಗೊತ್ತಾಗ್ಬಿಡುತ್ತೆ, ಹಿಂಗೆ ಕಚ್ಚ ಮೂಡಿರ್ತಾವಲ್ಲ ಹಾಳಿದು, ಹಿಂಗೆ ಮಾಡಿದ್ರೆ ಗೊತ್ತಾಗಲ್ಲ. ಇದನ್ನ ಯೂಸ್ ಮಾಡ್ದೀಪ. ಇದು ನೋಡಿ, ಹಿಂಗ್ಯಾಕೆ ಮಾಡ್ತಿ, ಹಿಂಗ್ಯಾಕೆ ಮಾಡ್ತೀನಿ ನೀನು, ಹಿಂಗ್ಯಾಕೆ ಮಾಡ್ತೀನಿ ನೀನು, ಹಿಂಗ್ಯಾಕ ಮಾಡತಿ ನೀನು, ಹಿಂಗ್ಯಾಕ ಮಾಡತಿ ನೀನು.
ಸಣ್ಣವ್ರಿದ್ದಾಗ ಹಿಂಗ ಅಕ್ಕಿ ಜೀನಿ ತಪ್ಪಲಿಲ್ಲೇ ಊಟ ಹಿಂಗ್ ಮಾಡ್ತಿದ್ರು. ಒಂದು ಎಲಿ ತಂದು ಚಪಾತಿ ಅಂತ ಕೊಡ್ತಿದ್ರು. ಅದನ್ನ ನಮಗೆ ಹಿಂಗ್ ಕೊಡೋದು ತಿನ್ನಾಕ. ನಾ ಹೆಂಗ್ ತಿಂತಿದ್ ಗೊತ್ತ? ನೀ ಮಾಡ್ತೀಪ?
ಹಂಗಸುತ್ತಿ ನಾವ್ ಹಂಗ.
ಹಂಗಸ್ತಿದ್ರ?
ಹ್ಮ್.
ಹಿಂಗ?
ಹ್ಮ್.
ಒಂದು ಊಟ ಹೆಂಗ್ ಮಾಡ್ತಿದ್ರಿ?
ಹಿಂಗ ಹಂಗಸ್ತಿದ್ವಿ.
ಊಟ ಹೆಂಗ್ ಮಾಡ್ತಿದ್ರಿ?
ಸುಮ್ನೆ.
ಎತ್ತು ಬರಕ್ ಟ್ರೈ ಮಾಡಕತ್ತಾನ. ಏನ್ ಅಲ್ಲಿ ಕಣ್ಣೀರು ಯಾಕೆ ಬರಾಕತ್ತಾವ ನಿನಗೆ ನೆಗಡಿಗೆ?
ಹ್ಮ್.
ಹ್ಞೂ, ಓನಪ್ಪ, ಓನು ಮಗನು, ಓನು. ಹ್ಞೂ, ಆರು ಏ ಹಿಂಗೆ ಮಾಡು. ಹ್ಞೂ.
ಬಿಡುಮ, ಅಳಸ್ಬೇಡ ಪ್ರೇಮು.
ಏ ಸುಮ್ಮ ನೋಡಕತ್ ನಾಳ ಏನು ಅತ್ತ ಬಿಡ್ತಾನ ನಾವು ಹಂಗೆ. ನಮಗೆ ಅಳಸ ಅಳವಲ್ಲವ. ಹೊಡಿ ಅದಕ್ಕೆ, ಹೊಡಿ. ಹಾಂ, ಹೊಡಿ. ಜಟಕ್ ಹಾಕುದ್ರೆ ಹತ್ತಿ ಪ್ಯಾಟೆಗೆ ಹೋಗುಮ. ಹೌದ, ಯಾರ ಮನೆ ಎದ್ದು ಬಂದೇವ ಮಾರ. ಈಗ ಹಿಂದೊಂದು ಕೈ ಸಪೋರ್ಟಿಗೆ ಕೊಟ್ಟಾನ ಅಲ್ಲಿ. ಇಲ್ಲಿ ನೋಡ ದೀಪ ಅವ್ನು ಮಾರಿ. ದೀಪ ಇಲ್ಲಿ ನೋಡಗ. ಜಟಕ್ ಹಾಕುದ್ರೆ ಹತ್ತಿ ಪ್ಯಾಟೆಗೆ ಹೋಗುಮ್ಮ, ತರಗ ತರಗ. ಲೇ ಹರೇಶ, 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 ಹಂಗ್ಯಾಕ್ ಮಾಡ್ತೀಯ ಹರೇಶ? ಓ ಹರೇಶ, ಹಂಗ್ಯಾಕ್ ಮಾಡ್ತೀಯ ಹರೇಶ? ಹರೇಶ ತಿನ್ಬಾರ್ದು, ಹರೇಶ ಅದು ತಿನ್ಬಾರ್ದು.
ಅವನ್ ಜನ್ಮ ಹೆಸ್ರು ಏನ್ ಬಂದೈತಿ?
ಅವನ ಹೆಸರ, ಜನ್ಮದ ಹೆಸರ ಯೋಗೇಶ್.
ಹ್ಮ್. ಹ್ಮ್.
ಯೋಗೇಶ್ ಅವನ ಜನ್ಮದ ಹೆಸರು ಬಂದೈತ್ರಿ, ಯೋಗೇಶ್ ಅಂತ. ಈಗ ಫ್ರೀ ಆಯ್ತು ನೋಡಪ್ಪ ನಾ. ಇಷ್ಟೊತ್ತ ಇವನ್ನ ಹ್ಯಾಂಡಲ್ ಮಾಡಾಕ ರೊಟ್ಟಿ ಮಾಡ್ಯಾಳ, ಬದ್ನಿಕಾಯಿ ಪಲ್ಯ, ಮೆಂತ್ಯ ಪಲ್ಯ.
ಎರಡು ರೊಟ್ಟಿ ಮಾಡೀನಿ.
ರೊಟ್ಟಿ ಮಾಡ್ಯಾಳ, ಎರಡು ರೊಟ್ಟಿ ಹಾಕೊಂಡು ರೊಟ್ಟಿ ಮಾಡ್ಯಾಳ, ಬದ್ನಿಕಾಯಿ ಪಲ್ಯ, ಮೆಂತ್ಯ ಪಲ್ಯ, ಆಮ್ಲೆಟ. ಒಂದು ತಾಸು ಟೈಮ್ ತೊಗೊಂಡಾಳ ಇದಕ್ಕೆ. ಒಂದು ತಾಸು ಒಳಗೆ ನನಗವ ದಿನ ಅನಿಸ್ಬಿಡುತ್ತೆ ನನಗೆ. ಅಷ್ಟು ಟಾರ್ಚರ್ ಮಾಡ್ತೀನಿ ನನಗೆ. ನಿಮ್ಮ ಅವನ ಕಡೆ ಗಪ್ ಚುಪ್ ಕುಂತಿರ್ತಿ. ಹೆಂಗೆ ಕೂತ ನೋಡ್ರಿ ಗಪ್ ಚುಪ್ ಅವ್ರ ಅವನ ಕಡೆ. ನನ್ನ ಕಡೆ ಯಾಕೆ ಹಂಗೆ ಕುಂದ್ರಂಗಿಲ್ಲ ನೀನು?
ಪ್ರೇಮು ನೋಡ್ರಿ, ನನ್ ಕೇಳ್ದ ಒಂದ್ ರೊಟ್ಟಿ ಒಂದೇ ತುತ್ತು ಮಾಡ್ತೇನೆ ಅಂತ. ನನಗೆ ಆಗಲ್ಲ ಅಂದೆ. ತಾ ತಿಂತಾನಂತ ಈಗ ತಿಂದು ತೋರಿಸ್ಬೇಕೀಗ. ಹಾ.
ಎಷ್ಟು ರೊಟ್ಟಿ ಅದು?
ಒಂದು.
ಒಂದೇ ತುತ್ತು. ಹ್ಞೂ, ಹೌದು ಅನ್ಬೇಕು.
ಹ್ಞೂ, ಮಾಡಿ ನೋಡಮ್ಮ, ಹೌದಂತ ತಿಂತೀನಿ. ಹ್ಞೂ. ನೋಡ್ರಿ ಹೆಂಗೆ ನೋಡಕತ್ತಾನ.
ನೋಡು ಮತ್ತೆ ಪಲ್ಯ ನೋಡ್ಬೇಕು
ಹ್ಞೂ ಹ್ಞೂ ಅನ್ನಕತ್ತಾನವ. ಹ್ಞೂ ಹ್ಞೂ.
ಅಂತ ಮರ ನೀ ಅಂತಾನೇನು?
ಯಾರೂ ನೆದರ್ ಬಿಡ್ಬೇಡ್ರಿ ನನ್ನ ಗಂಡಗ. ಒಂದೊಂದು ರೊಟ್ಟಿ ತಿಂತಾನ ಅಂತ ಒಂದೇ ಸಲಿಗೆ.
ಹ್ಞೂ
ಹಾಂ, ಬಾಮ್ಮ. ನಗ್ಸಲ್ ನಗ್ಸಲ್, ಸಾರಿ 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 ಸಾರಿ.
ಹ್ಞೂ ಹ್ಞೂ.
ಹ್ಞೂ ಹ್ಞೂ.
ಇಂಥದ್ದು ಒಂದು ರೊಟ್ಟಿ ಒಂದೇ ತುತ್ತ.
ಹ್ಮ್.
ಅದು ಬಾಯಾಗ ಹೆಂಗಾರ ಇಡ್ಸತ್ತ ಶಿವಣ?
ಏನಾಗ ಗೊತ್ತ ಅನ್ನೋದು?
ಹ್ಮ್.
ಮುರ್ಕೊಂಡಾಳ. ನೆತ್ತಿಗೆ ಇರ್ತದ, ಅದಕ್ಕೆ ಕಣ್ಣಾಗ ನೀರು ಒಂದು ತಿಂದಿದ್ದು.
ಮಾ ದೇವ್ರೇ. ಏನಪ್ಪ ಗಂಡ, ಒಂದ್ ರೊಟ್ಟಿ ಒಂದೇ ತುತ್ತ, ವಿಚಿತ್ರ ಆಯ್ತು ನನಗ.
ಮಾಡಕ ಗಟ್ಟದಿಲ್ಲ.
ಹಾ.
ಮಾಡಕ ಕಟ್ಟದಿಲ್ಲ.
ಗಟ್ಟೆದಿನ್ ಗಟ್ಟೆದಿನ್.
ಅರ್ಧ ನಿನಗಿದು. ಇದ್ರೊಳಗೆ ಒಂದು ರೊಟ್ಟೆ ಎಷ್ಟು ತುತ್ತು ತಿಂತೀನಿ ನೀನು?
ನಾನಾ?
ಹ್ಞೂ.
ಒಂದು ಏಳು ಎಂಟು.
7-8 ಅಷ್ಟೇ.
ಹಾಂ.
ನಾನು ನಾರ್ಮಲಾಗಿ ಊಟ ಮಾಡ್ತಿರ್ತೀನಿಲ್ಲ, ಒಂದು ರೊಟ್ಟ್ಯಾಗ 3-4 ತುತ್ತು ಭಾಳ, 3 ತುತ್ತು ಇಲ್ಲ 4 ತುತ್ತು ಒಂದು ರೊಟ್ಟಿ ತಿನ್ನೋದು ನಾನು.
ಹಾಂ. ಎಲ್ಲಿ?
ನಾರ್ಮಲಾಗಿ ತಿನ್ನುವಾಗ ಮನ್ಯಾಗ ತಿಂತಿರ್ತೀನಲ್ಲ, ಅಂಥವು 3 ರೊಟ್ಟಿ ಇಲ್ಲ 4 ತುತ್ತು.
ಹ್ಞೂ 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 ಹ್ಞೂ. ನಂಗೆ ಹ್ಞೂ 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 ಹ್ಞೂ.
ಮತ್ತೆ ಬಿಸಿ ರೊಟ್ಟಿ, ಇಲ್ಲ ಖಡಕ್ ರೊಟ್ಟಿ ಏನೋ ಬಿಸಿ ರೊಟ್ಟಿ
ಹ್ಞೂ.
ಸಾರೊಳಗೆ ಹಿಂಗೆ ಮಾಡ್ಕೊಂಡು ತಿಂದ್ಬಿಟ್ರೆ ಅದೇ ಟೋತು.
ಹ್ಞೂ ಹ್ಞೂ. ಭಾರಿಯಪ್ಪ. ಇನ್ನೊಂದ್ಸಲ ತಿನ್ ನಾನು ಚಾಲೆಂಜ್ ಕೊಟ್ಟಿನಿ ನೋಡಿ ಬರ್ರಿ. ಹಾಂ, ತೋರ್ಸೋದೊಂದು ರೊಟ್ಟಿ.
ಇನ್ನೊಂದ್ಸಲ ತಿನ್ನಕ್ಕೆ ಏನು ಚಾಲೆಂಜ್ ಕೊಡ್ತೀನಿ, ನಾನೇ ತಿಂತೀನಿ.
ಹಾಂ. ಹಾಂ.
ಪಲ್ಯ ಹತ್ಬೇಕು ಅದಕ್ಕೆ ಮಣ್ಣಗಂಡ ಅಂದ್ರೆ ಹೋಗುತ್ತದು. ಇಲ್ಲ ಒಣ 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 ಆಗ್ಬಿಡುತ್ತೆ ಬಾಯಾಗ, ನಿಂತು ಬಿಡುತ್ತೆ ಹೋಗೋದು.
ಹ್ಞೂ. ಇದ್ರಕಿನ್ನ ಮುಂಚೆಕ 3 ರೊಟ್ಟಿ ತಿಂದಿದ್ವಿ ಇಬ್ರು ಸೇರಿ. ಅದಾದ್ಮ್ಯಾಗ ಒಂದು ರೊಟ್ಟಿ ಪೂರ, ಅದಾದ್ಮ್ಯಾಗ ಒಂದು.
ಈ ಸಲ ನಗಸ್ಬೇಡ, ನೆತ್ತಿ ಏರಲ್ಲ.
ಹಾಂ, ಸರಿ ಸರಿ. ಹೌದೋ ಗನ್ ಮಗನ, ಹೋಗ್ಗ ಕಡೆ ಒಂದು ರೊಟ್ಟಿ.
10 ತಿಂದು 10.
ಹ್ಞೂ, 10 ತಿಂದೆ ಅಂದ್ರೆ ನೋಡಿ ಮುಗೀತು 10 ರೊಟ್ಟಿ.
ಹ್ಞೂ.
ಮಾಡ್ಯಾಕೋರ್ ಗಟ್ಟಿರ್ಬೇಕು ಅಷ್ಟೇ, ತಿನ್ನಕ್ಕೆ ಗಟ್ಟದಾನ.
ರೈಸ್ ತಿಂತ ಏನು ತಿಂತ?
ರೊಟ್ಟಿ ರೈಸ್ ಬೇಡ, ಏನು ಬೇಡ, ರೊಟ್ಟಿ ಒಂದಿದ್ರೆ ಪಂಚ ಪ್ರಾಣ ಅವನಿಗೆ. ಎಷ್ಟರ ಮಾಡ್ರಿ ನೀವು ರೊಟ್ಟಿ. ನಾಳೆ ನಮ್ಮ ಆರು ದೊಡ್ಡವಾದಂದ್ರು ಅವನಿಗೂ ಅದೇ ರೊಟ್ಟಿನೇ. ಈ ಬಿಸ್ಕಿಟು ಬ್ರೆಡ್ಡು ಇವೆಲ್ಲ ಇಲ್ಲ ಮಗನೇ, ಬರೇ ರೊಟ್ಟಿ ತಿನ್ಬೇಕು ನೀನು. ಏನು ರೊಟ್ಟಿ, ಬಿಸಿ ಬಿಸಿ ರೊಟ್ಟಿ ಕೈಯಾಗ ರೋಲ್ ಮಾಡಿ ಕೊಟ್ಟು ಬಿಡೋದು, ತಿನ್ಕೋತ ಅಡ್ಡಾಡ್ಬೇಕು. ಏನು? ಹಾಂ ಆರು ಏ ಮಗನೇ, ಏಯ್ ಬಿಸಿ ಬಿಸಿ ರೊಟ್ಟಿ ಉಂತಿಲ್ ಮಗನೇ.
ಹ್ಞೂ. ಏನಾಕ್ಲೆ
ಗಾಬ್ರಿ ಆಗ್ಯಾನ. ಅನ್ನ ಹಾಕು, ಸ್ವಲ್ಪ ಅನ್ನ ಹಾಕು.
ಏನಾಕ್ಲೆ ನಿನ್ನ ಗೆಸ್?
ಇವತ್ತಾ ಹೋಗ್ತಿರ್ಬಹುದು ಜಾನ್ವಿ ಅವ್ರು ಹೋಗ್ತಿರ್ಬೋದು ಅನ್ಸುತ್ತ ಅವ್ರು ತೋರಿಸಿದ ಪ್ರಕಾರ.
ಹ್ಞೂ. ಅವ್ರು ತೋರಿಸಿದ ಪ್ರಕಾರ ಹೇಳ್ಬೇಡ, ನಿನ್ನ ಪ್ರಕಾರ ಹೇಳು.
ಇಲ್ಲಾಂದ್ರ ಹಾಂ ನನಗೆ ಅನ್ಸೋ ಪ್ರಕಾರ
ಹ್ಞೂ.
ಡೌಟ್ ಏನನ ಗೊತ್ತಾಗಲ್ಲ.
ಯಾರು ಹೇಳಂದ್ರೆ ಡೌಟ್ ಅಂತ.
ಗೊತ್ತಿಲ್ಲಪ್ಪ, ಕನ್ಫರ್ಮ್ ಇಲ್ಲ, ನೀನೇ ಹೇಳ್ಬೇಕು.
ನಾ ಹೇಳ ಕನ್ಫರ್ಮ್ ಆಗಿ ಅಂತ ಹೇಳಲ್ಲ, ನನಗೆ ಅನ್ಸೋದು
ಹಾಂ. ಹಾಂ.
ಧ್ರುವಂತವ್ರಿಲ್ಲ, ರಾಶಿಕಾ ಅವ್ರು ಹೋಗ್ತಾರೆ.
ಹೌದಾ?
ಹ್ಞೂ. ಆರು ಮಕ್ಕೊಂಡಾನ ಪಾಪ, ಎದ್ದಾನ ಸುಟ್ಟ ಸಾಕಾಗಿ ಮಕ್ಕೊಂಡಾನ. ದೀಪ ಈಗ ಕುಂತ ಈಕಿ ಹೆಂಗೆ ಮಾಡಿದ್ ನೋಡ್ರಿ. ಅಂದ್ರೆ ಸೀದಾ ಸೀದಾ ಇಂದ ಅಷ್ಟು ಬೆಳ್ಳಗ ಮುಖ ಕಾಣ್ತಾವ ನೋಡ್ರಿ ದೀಪ.
ಇಡುತ್ತಾನ ಮನೆಗೆ ಸುಸ್ತ.
ತಡಿಯಲಿ, ಅಸಹ್ಯ ಅಲ್ಲೇ ತಡಿ.
ಹಸ ಹಸ ಮಾಡ್ಬೇಡ ಪ್ರೇಮು.
ಹೊಳ್ಳ ದೀಪ ಇಲ್ಲ ಹುಡುಗ. ಕೈ ತೆಗಿ, ಒಂದು ಸ್ವಲ್ಪ ಕೈ ತೆಗಿ,
ನೀನು ಹಿಡ್ಕೋಲ್ಲ ಅಷ್ಟನು, ನೀನು ಹಿಡ್ಕೋ.
ಕೈ ತೆಗಿ ದೀಪ. ನೋಡ್ರಿ ಹೆಂಗೆ ಕಾಣಕತ್ತೀನಿ ನಾನು. ಇಷ್ಟು ಬೆಳ್ಳಗಿರ್ತಿದ್ದೆ ನಾನು. ಕೂದಲ ಹೊಡ ಎತ್ತಿ ಹೊಡಿತು ನೋಡಿ ನಿನಗ. ಅಯ್ಯಪ್ಪ,
ಎಳಿ ಕೈ ಇರ್ತಾವ, ತಿರ್ಸಕ್ ಬರ್ತಾವ.
ಎಳಿಕೈ ಅನ್ನ, ಹ್ಞೂ ಎಳಿಕೈ ಎಳಿಕೈ ಎಳಿಕೈ.
ಹ್ಞೂ, ಮತ್ತೆ ನಿನಗೆ
ಯಪ್ಪ ಫೋನ್ ಹಿಡ್ಕೋ.
ಮಾಡಿ.
ಆ ಕಡೆ ಯಾಕೆ ಹೊಂಟೈತಿ? ಫೋನ್ ಮಾರಕತ್ತಿಲ್ಲ ಯಪ್ಪೋ. ಸಿಗಿಬಿದ್ಲು ಸಿಗಿಬಿದ್ಲು. ವಿಡಿಯೋ ಮಾಡ್ಯಾಳಪ್ಪ, ಎಲ್ಲ ವಿಡಿಯೋ ಮಾಡ್ಯಾಳ. ನೀನು ನಗುದು ತೋರಿಸ್ತಾರಪ್ಪ, ಎಲ್ಲರಿಗೂ ತೋರಿಸ್ತಾರಪ್ಪ. ಹೆಂಗದೀವಿ ಇಬ್ರು?
ಮಸ್ತ್.
ಟೋಂಡಿ ಮಗ ನಾವು, ಟೋಂಡಿ ಮಗ. ಅಲ್ಲಿ ಹಾಯ್ ಮಾಡು, ಲಾಗಿಗೆ ಹಾಯ್ ಮಾಡು. ಏನು ಮಾರಕತ್ತೀನಿ ನೀನು? ನಾನು ನನ್ನ ಮಗ ಸೇಮ್ ಟಿ ಶರ್ಟ್ ಇವತ್ತು ಇಬ್ಬರು ಕಾಲರ್ ಟಿ ಶರ್ಟ್. ಅವನು ತೋಳು ಮಡ್ಸ್ಯಾನ, ನಾ ತೋಳು ಮಡ್ಸ್ಲೇನು? ನಾ ಬೇಡಪ್ಪ, ನೀ ಮಡ್ಚಲ್ಲ, ನಾ ಮಡ್ಸಲ್ಲ. ನೋಡಬೇಕು ನಿನ್ನನ್ನೇ ನೆನಪಾದರೆ ತಕ್ಷಣವೇ, ಹೇಳಲಾಗದಿ ಪಾಡು ಅನುರಾಗದ ಲಕ್ಷಣವೇ, ಈ ಜೀವಕ್ಕೀಗ ಒಂದೇ ಹಂಬಲ.
ಪ್ರೀತಿಯನ್ನು ನಾನು ನಂಬಲ,
ಈ ಜೀವಕ್ಕೆ ಅಲ್ಲ, ಜೀವಕ್ಕಿಗ ಅಷ್ಟೇ.
ಜೀವಕ್ಕೀಗ ಒಂದೇ ಹಂಬಲ. ನಿಮ್ಮವ ಏನಂತಾಳ ಕೇಳ. ಯಾಕೆ ಸೈಲೆಂಟ್ ಆಗಿಲ್ಲ ಮಗನೇ? ಯಾಕಲ್ಲೇ ಹಿಂಗ್ಯಾಕೆ ನೋಡಾಕತ್ತಿಲ್ಲ ಮಗನೇ ನಮಗ ನೀನು? ಹಾ, ಹಂಗ್ಯಾಕೆ ನೋಡಾಕತ್ತಿ ಯಾರು ನಮಗ ನೀನು? ಏನಿದು?
ಆರ ಒಂದು ಸುಸ್ಸು.
ಈಗಲೂ ಅದನ್ನೇ ಕುಡಿತೀಯ ಇವಾಗ?
ನಂದು ಚಾ.
ಯಾರು ಹಿಂಗೆ ಅಂತಾಳ ನೋಡಿ ಮಮ್ಮಿ. ಹಿಂಗೆ ಅನ್ಸ್ಕೋಬೇಕ ಮಮ್ಮಿ ಕಡೆ ನಾವು. ನಡಿ ಓಮ್ ನಡಿ, ನಾವು ಮನೆ ಬಿಟ್ಟು ಓಮ್ ನಡಿ ನಡಿ.
ದೊಡ್ಡರಾಗಿ ಓಡಾಡಾಕತ್ತೀರೇನ? ಆ ಓಡಾಡಾಕತ್ತೀರಿ ದೊಡ್ಡವಾಗಿ? ಆ ನಮಗ ಜೀವ ತಿಂತೀರಿ? ಆ ಮಮ್ಮಿ ಪಪ್ಪ ಕಾಣಿಸ್ತೀರೇನು? ಆ ಮಮ್ಮಿ ಪಪ್ಪ ಕಾಣಿಸ್ತೀರಿ? ಉಡಾಳ.
ಡ್ಯಾನ್ಸ್ ಮಾಡಕತ್ತಿದ್ಯಲ್ಲ, ಮಾಡಂಗ ಇನ್ನೊಂದ್ಸಲ ಮಾಡಿ ಡ್ಯಾನ್ಸ್. ಏ ದೀಪಿ ರಬ್ಬಲ್ ಪೀಪಿ, ಈಗ ಮಾಡು ಮಾಡು ಮಾಡಿ ಇನ್ನೊಂದ್ಸಲ. ಈಗ ಈಗ ಮಾಡಿ. ಹೌದು, ಇದು ಲಾಸ್ಟ್. ಎರಡು ಸಲ, ಮೂರನೇ ಸಲ ಇದು ಲಾಸ್ಟ್. ಹಾಂ ಮಾಡು. ಹ್ಞೂ ಮಾಡು ಮಾಡು, ಕಂಟಿನ್ಯೂ ಆಗಲೇ ಮಾಡ್ದಂಗೆ. ನಾನು ನನ್ನ ಮಗನು ಕುಂತೀವಿ. ಅಕ್ಕಿ ಚಹಾ ಕುಡಿಯಕತ್ತಾಳ. ಅಕ್ಕಿ ಚಹಾ ಕುಡಿದ ಮೇಲೆ ನಾನು ಕುಡಿಬೇಕು. ಜಲ್ದಿ ಕುಡಿಯಕತ್ತಿಲ್ಲ, ಪೋಸ್ ಕೊಟ್ಕೋತ ಕುಡಿಯಕತ್ತಾಳ.
ಮಕ್ಕಳಿಂದ ವಿಡಿಯೋಗಳು ನೋಡಿದ್ರಿ, ನಮ್ಮ ಮನೆಯಿಂದ ವಿಡಿಯೋ ಬಂದಿಲ್ಲ ಅಂತ ಕೆಲವರಿಗಿದೆ. ಅದನ್ನ ಸರಿ ಮಾಡೋದಕ್ಕೆ, ಖುಷಿ ಪಡಿಸೋದಕ್ಕೆ ಒಂದು ಗೇಮ್ ಆಡಿಸ್ತೀನಿ ನಾನು.
ಗೈಸ್, ಬಿಗ್ ಬಾಸ್ ಮುಗೀತು ಜಸ್ಟ್. ನಾವು ಅನ್ಕೊಂಡಿರ್ಲಿಲ್ಲ ಇವರು ಹೋಗ್ತಾರಂತ, ಅವರು ಹೋದ್ರು. ನಾವು ಯಾರೋ ಬೇರೆದವ್ರು ಹೋಗ್ತಾವ್ರ ಅಂತ ಅನ್ಕೊಂಡಿದ್ವಿ. ಈಗ ಮುಗೀತು ಆ ಬಿಗ್ ಬಾಸ್ ಮುಗೀತು. ಈಗ ಇವ್ರದ್ದು ನೋಡ್ಕೋತ ಕೂತೀನಿ, ತಾಯಿ ಮಗಂದು. ಇವ್ರು ನೋಡೋಕ್ಕಾಗವಲ್ತು ನನಗೆ. ಆ ಬಿಗ್ ಬಾಸ್ ಹೆಂಗಾರ ನೋಡ್ಬೋದು. ಚಡ್ಡಿಯಾರ ಹಾಕಲಿ ಅವನಿಗೆ ತೋರಿಸ್ನಿ. ಅಯ್ಯ ಅಯ್ಯ ಅಯ್ಯ, ಆರು ಇದು ಅಡ್ಡ ಆಗತ್ತಡಿ. ಆರು ಹಾಯ್, ಓನ್ ಮಾರಾಕತ್ತೀರಿ ನೀವು ಒಬ್ರು? ಓನ್ ಮಾರಾಕತ್ತೀರಿ? ಆಟ ಆಡಕತ್ತೀರಿ ಮಗನೇ? ಆಟ. Smile smile smile. ಇಲ್ಲ ಒಳಗೆ ಜಾಸ್ತಿ ಆರೋಗ್ಯ ತೋರ್ಸ್ತೀವಿ ನಾವು. ಇಲ್ಲೊಳಗ ಸ್ಮೈಲ್, ಒಪ್ಪರಿ ಸ್ಮೈಲ್.
ನನ್ನ ಮಗ ಕುಂಜಿರಿ, ನಿನ್ ಮುಖ ಕುಚ್ಚು ಕುಚ್ಚು ಮುಖ.
ಹಂಗ್ಯಾಕೆ ಮಾಡ್ತೀಯೋ? ನಿನಗೇನಾಯ್ತು ಒಮ್ಮಲ್ಲಿ ಒಮ್ಮಲ್ಲಿ?
ನನ್ನ ಬಂಗಾರದ ವಜ್ರದ ಮಗ ಇದು.
ನಾ ಎಲ್ಲಿ ಹೋದೆ? ಇಂಥ ಪ್ರಶ್ನೆ ಆಗ್ತಿರ್ಬೇಕು ಅವಾಗ ಅವಾಗ. ನಮ್ಮ ನಿನ್ನೆ ಫ್ರ್ಯಾಂಕ್ ವಿಡಿಯೋ ಹೆಂಗಿತ್ತು?
ಫ್ರ್ಯಾಂಕ್ ಅಲ್ಲ, ಫ್ರ್ಯಾಂಕ್.
ಪ್ರ್ಯಾಂಕ್. ನಾವಿಬ್ರು ಜಗಳ ಮಾಡಿದ ಪ್ರ್ಯಾಂಕ್ ವಿಡಿಯೋ ಹೆಂಗಿತ್ತು? ಇವತ್ತು ನಮ್ಮ ಆರವ ಭಾಳ ಸೈಲೆಂಟ್ ಅದಾನ. ಮತ್ತು ಹೊಸ ವಿಷಯ?
ಹೊಸ ವಿಷಯ ಏನಂದ್ರೆ ಒಂದೊಂದು ತುತ್ತಿಗೆ ಒಂದೊಂದು ರೊಟ್ಟಿ.
ದೀಪಾಗ ಶಾಕ್ ಆಗೈತಿ ಇದು, ನಿಮಗೆ ಶಾಕ್ ಆಗೈತೆ ಏನು ಮಾಡೈತೆ ಗೊತ್ತಿಲ್ಲ. ದೀಪಾಗಂತೂ ಶಾಕ್ ಆಗೈತಿ. ಆಕಿ ತಿನ್ನಿ ಅನ್ಕೊಂಡಿರ್ಲಿಲ್ಲ ಅನ್ಸುತ್ತೆ ಇವ ಏನು ತಿಂತಾನ ಅಂತ.
ನನ್ಗೆ ಗೊತ್ತಿರ್ಲಿಲ್ಲಪ್ಪ, ನೀವು ಒಂದೊಂದು ತುತ್ತಿ ಒಂದೊಂದು ರೊಟ್ಟಿ ಉಣ್ತೀನಿ.
ಇವಾಗ ಗೊತ್ತಾಯ್ತಿಲ್ಲ. ಹಂಗೆ ಒಂದೊಂದು ತುತ್ತಿಗೆ ಒಂದೊಂದು ರೊಟ್ಟಿ ಉಣ್ಣವ, ಒಂದು ಏಟಿಗೆ ಒಂದೇ ಸಲ ಮನಗಿಸ್ಕೊಂಡ್ ನಿನಗೆ ತಿಳ್ಕೊ. ಒಂದು ಹೊಡೆದ್ನೆ ಒಂದೇ ಗಜ್ಜಿಗೆ ನೆಲಕ್ಕೆ ಮುಕ್ಕೋತ್ ನೀನು. ಅದಕ್ಕೆ ಹೇಳೋದು ಉಲ್ಟಾ ಮಾತಾಡ್ಬಾರ್ದು ನನ್ನ ಜೋಡಿ.
ಆಮೇಲೆ ನಿನಗ ಮಾಡಿ ಹಾಕೋರು ಯಾರು?
ನೀನೇ. ನೀನೇ.
ನಾ ಹೆಂಗ್ ಬಿದ್ದಿರ್ತೀನಿ ಅಲ್ಲಿ ತಳಗ?
ನೀರು ಹೊಡೆದೆ ಬಸ್.
ನೀನೇ ನನಗೆ ಮಾಡಿ ಹಾಕ್ಬೇಕು ಅವಾಗ.
ಅಯ್ಯೋ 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 ಅಯ್ಯೋ. BIGG BOSS ಒಳಗೆ ನಮ್ಮ ಫೇವ್ರೇಟ್ ಯಾರಂದ್ರೆ, ನಮಗೆ ಯಾರು ಇಷ್ಟ ಆಕ್ಕಾರ, ನಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರಂದ್ರೆ ಗಿಲ್ಲಿ ಅವರು, ಮಾಳೋರು, ರಘು ಅವರು, ರಕ್ಷಿತಾ ಅವರು, ಕಾವ್ಯ ಅವರು. ಇವ್ರು ಐದು ಜನ ಭಾಳ ಇಷ್ಟ ಆಕ್ಕಾರ. ಮೇನಾಗಿ ರಘು ಸರ್ದು ಮತ್ತು ಗಿಲ್ಲಿ ಅವ್ರದ್ದು ಇವ್ರದ್ದು ಫ್ರೆಂಡ್ಶಿಪ್ ಭಾಳ, ಇವ್ರದ್ದು ಏನು ಕಾಂಟ್ರವರ್ಸಿ ನಡಿತೈತಲ್ಲ, ಮಾತುಕತೆ, ಇವರು ಕಾಡ್ಸೋದು, ಇವಾಗ ಇವರು ಇದು ಭಾಳ ಚಂದ ಅನ್ಸತ್ತೆ ನೋಡಕ್ಕೆ, ಕಾಮಿಡಿ ಆಗಿರುತ್ತೆ, ಮಜಾ ಇರುತ್ತೆ.
ಹುಚ್ಚ.
ಕಾವ್ಯ ಅವರು ಅಷ್ಟೇ ಚಲೋ ಆಡ್ತಾರೆ, ರಕ್ಷಿತಾ ಅವರು ಚಲೋ ಮಾತಾಡ್ತಾರೆ, ಎಲ್ಲಿ ಮಾತಾಡ್ಬೇಕು ಅಲ್ಲಿ. ಮಾಡೋರು ಹಿಂಗೆ ಸುಮ್ಮನೆ ಮಾತಾಡಲ್ಲ. ನಮ್ಮ ಕಡೆ ಜನ ಹಿಂಗೆ ಖಾಲಿ ಪಿಲಿ ಏನು ಮಾತಾಡಂಗಿಲ್ಲ. ಅಂದ್ರೆ ಎಲ್ಲರೂ ಮಾತಾಡ್ತಾರ ಅಂತಲ್ಲ, ಎಲ್ಲಿ ಮಾತಾಡ್ಬೇಕು ಅಲ್ಲಿ ಮಾತಾಡ್ತಾರೆ. ಅವರು ಈಗೀಗ ಜಾಸ್ತಿ ಮಾತಾಡಕತ್ತಾರ, ಅವರಿಗೂ ಗೊತ್ತಾಗೈತಿ ಹೆಂಗೆ ಇದ್ರೆ ಇಲ್ಲಿ ಇದು ಅಂತ. ಎಲ್ಲರೂ ಚಲೋ ಆಡಕತ್ತಾರ. ಬಟ್ ನಮಗೆ ಇಷ್ಟ ಅಂದ್ರೆ ಇವ್ರು ಐದು ಜನ ಎಲ್ಲರೂ ಚಲೋನೇ ಆಡ್ತಾರೆ. ನಾವು ಇವ್ರು ಇವ್ರಿಗೆ ಫೇವ್ರೇಟ್ಸ್ ಅಂತ ಇರ್ತಾರಲ್ಲ, ಇವ್ರು ಐದು ಜನ ನಮ್ಮ ಫೇವ್ರೇಟ್ಸ್. ದೀಪಾಗೂ ಸೇಮ್, ನನ್ನ ಒಪಿನಿಯನ್ನೇ ಅವಳ ಒಪಿನಿಯನ್ನು. ಇಲ್ಲಿ ನಡೆಯೋದು ನಂದು ಅಧಿಕಾರ ಅಷ್ಟೇ, ಅವಳದಲ್ಲ. ಈ ಮನೆಗೆ ನಾನೇ ಯಜಮಾನ, ಈ ಯಜಮಾನಗೆ ಅವಳೇ ಯಜಮಾನಿ. ಜೋಕಾಲಿ ಯಾರಾಗತ್ತೆ ನೀನು? ಆ? ಜೋ ಜೋ ಜೋಕಾಲಿ, ಜೋ ಜೋ ಜೋಕಾಲಿ. ಬರು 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 ಕಂದ ಬರು ಕಂದ ಬರು ಕಂದ ಬರು ಕಂದ ಬರು ಕಂದ ಬರು ಕಂದ.
ಯಾರು ಮುಕ್ಕೋತೇವ ಅಲ್ಲೇ? ಮುಕ್ಕೋತೇವ ಅಲ್ಲೇ? ಹಾಂ, ನೀವು ಮುಕ್ಕೋತೇವ ಅಲ್ಲೇ? ಹಾಂ, ನೀವು ಮುಕ್ಕೋತೇವ ಅಲ್ಲೇ? ಹಾಂ, ಮುಕ್ಕೊಳ್ಳಲ್ಲ, ಮುಕ್ಕೊಳ್ಳಲ್ಲ, ಮುಕ್ಕೊಳ್ಳಲ್ಲ. ಹಾಂ, ಮುಕ್ಕೋತೇವ ಅಲ್ಲೇ? ಮುಕ್ಕೊಳ್ಳಲ್ಲ, ಮುಕ್ಕೊಳ್ಳಲ್ಲ, ನಿದ್ದೆ ಮಾಡಲ್ಲ ನೀ?
ಮಾಡಕತ್ತಿ ಬಿಡ. ಈಗ ಬೆಡ್ಶೀಟ್ ತೊಗೊಂಡು ನೋಡಿ ಸಣ್ಣ ಕೈಯಾಗ.
ಯಾರು ಯಾರು ಮುಕ್ಕುತ್ತೀವ ಇಲ್ಲ? ಮುಕ್ಕೊಳಲ್ಲ, ಮುಕ್ಕೊಳಲ್ಲ, ಮುಕ್ಕೋತೇವಲ್ಲ ನೀನು? ಗಜ್ ಬೇಕನ? ಗಜ್ ಬೇಕಾ? ಬೇಡ, ಗಜ್ ಬೇಡ.
ಏ ಹುಚ್ಚ ಸಂಬಳ, ಟೈಮ್ ಆಗೈತಿ, ನಿದ್ದೆ ಬರಾಕತ್ತೈತಿ ನಾಳೆ, ಅದಕ್ಕೆ ಕಾಡ್ಸ್ಕೊತ ಕೂತಿ.
ಮುಕ್ಕೊಳಲ್ಲ. ಹ್ಞೂ.
ಏ ಯವ್ವ, ಬರೀ ಇದ ನೋಡ್ಬೇಕ ನಿಂದ ಮಂದಿ.
ತಲಿ ಗೋನರ್ ಬ್ಯಾನಕತ್ತೇನಿಲ್ಲ ನಿಂದ?
ನೋಡ ಎಷ್ಟು ನಾಟಕ ಮಾಡ್ತಾನವ ಏನ. ಹಿಂಗ ಹೇಳಿದ್ರೆ ಇನ್ನೂ ಒಂದು ತಾಸು ಮಾಡ್ತಾನೆ, ಏನು ಮಾಡ್ತಾನ.
ಹೌದಾ?
ಅಯ್ಯ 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 ಅಯ್ಯ. ಹಾಂ, ತೀರಾ ಆತು ಬಿಡಪ್ಪ ನಿಂದು.
ಯಾರು?
ಮಕ್ಕೋತೇವಲ್ಲೇ?
ಮುಕ್ಕೋತೇವಲ್ಲ, ಮುಕ್ಕೊಳದ? ಹಾಂ.
ನಡಿ ನಡಿ, ಇಟ್ಟೆ ಕೇಳ್ಕೊತ ಕುಂದ್ರಬೇಕು, ನಡಿ ಅವ್ನು.
ಹ್ಞೂ, ಬೆಳತನ ಒಂದಾತ ಎರಡಾಗೈತೆ ಟೈಮ್. ತಾಯಿ ನಿದ್ದೆ ಮಾಡಿಸ್ಕೊಡವಂತ ಹುಡುಗ. ಮುಕ್ಕೋತೇವಲ್ಲ? ಹಾಂ.
ಹ್ಞೂ, ಆಯ್ತಾಳಪ್ಪ, ನಿಂದು ಇದ ತೋರ್ಸ್ಬೇಕಾಗತ್ತೆ ಬರೀ ಮುಖೋ ನೀ ಮುಂಜಾನೆ ಸಿಗುಮ ಅಂತ ಹೇಳು.
ಮುಕ್ಕೋ ಕಡೆ.
ಶುಭೋದಯ, ಶುಭ ಸಂಜೆ. ನೋಡ್ರಿ ಹಕ್ಕಿಗಳು ಹೆಂಗೆ ಚಿಲಿಪಿಲಿ ಚಿಲಿಪಿಲಿ ಏನಾಗುತ್ತೋ ಸೌಂಡ್ ಕೇಳಾಕತ್ತಿರ್ಬೋದು ನಿಮ್ಗೆ. ಇಲ್ಲಿ ಸಾಕ್ಯಾರ ಅವನ, ಯಾವ ಪಕ್ಷಿ ಸಾಕ್ಯಾರ ಇಲ್ಲಿ. ಲೈಟಾಗಿ ಒಂದು ಸುಪ್ರಭಾತ ಕೇಳಾಕತ್ತೈತೆ ನೋಡ್ರಿ. ಇದು ಬೆಳಗ್ಗಿನ ಒಂದು ವಾತಾವರಣ ಅಂದ್ರೆ ಇವ್ರು ಇನ್ನೂ ಮಕ್ಕೊಂಡಾರ. ಇವ್ರಿಗೆ ಎಬ್ಸ್, ಹಕ್ಕಿಗೆ ಎಬ್ಸಕ್ಕೆ ಹೋದ್ರ ಅವ ಎದ್ದು ಬಿಡ್ತಾನೆ. ಏನು ಮಾಡ್ಬೇಕು? ಜಲ್ದಿನ ಎಬ್ಬಿಸಿ ಕುಂದ್ರಿಸೀನಿ. ಬಾಗ್ಲ ಹಾಕಿ ಥಂಡಿ ಐತಂತ. ಜ್ವರ ಬಂದವೆ ಏನು? ಥಂಡಿ ಹಿಡ್ದೈತೆ ಅಂತ ಪರಿ.
ಹ್ಞೂ.
ಹಾಂ, ಯಾಕ ನಮಗಿಲ್ಲವ?
ಹ್ಞೂ.
ನೋಡ್ರಿ, ಗಾಡಿ ಮೇಲೆ ಅಡ್ಡಾಡಿ ಬಂದಿನ ಹೋಗಿ ಚಿಕ್ಕನಿ ಚಿಕ್ಕನಿ ಏನೇನು ಹೋಗಿ ಇದು ತಂದಿ ನಾನು, ತತ್ತಿ ತಂದಿನಿ, ಹಾಲು ತಂದಿನಿ, ಹಸಿಮೆಣ್ಸಿನ್ಕಾಯಿ ಇದ್ದಿದ್ದಿಲ್ಲ. ಇವತ್ತು ಏನು ತಿನ್ನಂಗಾಗೈತಪ್ಪ ನನಗಂದ್ರೆ, ಏನು ತಿನ್ನಂಗಾಗೈತೆ ಅಂದ್ರೆ ದೀಪ, ನನಗೆ ಹಸಿ ಮೆಣಸಿನ್ಕಾಯಿ ಖಾರ ಬಿಸಿ ಬಿಸಿ ಚಪಾತಿ ತಿನ್ನಂಗಾಗೈತಿ. ಆಮ್ಲೆಟ್ ಹಾಕೋದ್ರ ಜೋಡಿ ಜಲ್ದಿ ಮಾಡ್ಕೊಡು ನನಗೆ. ಎದ್ದರೋ ಎದ್ದರೋ ಭಾವ ಎದ್ದರೋ. ಹಾ, ಅದೇನೆ ಅದೇನೆ. ಅದೇನೆ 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 ಅದೇನೆ, ಇಲ್ಲೇ ಅದೇನೆ, ಇಲ್ಲೇ ಅದೇನೆ. ಎಲ್ಲಿ ಬಂದೈತ್ರಿ ದೀಪಾವಳಿ? ಚಪಾತಿ ಹಿಟ್ಟು ನಾದಿಟ್ರಿ, ಏನೋ ಮಾಡಿಟ್ರಿ. ಎಷ್ಟು ಬಿಸಿ ಐತೆ ಅಂತ ಹೇಳ್ಬೇಕಲ್ಲಮ್ಮ, ಇನ್ನೂ ಚಾಲೂನೇ ಐತಲ್ಲ ಗ್ಯಾಸ್. ಬಂದ್ ಮಾಡೇನಿ ಈಗ.
ಈಟ್ ಮುಟ್ಟಕ್ಕೆ ಏನೈತಿದ್ರ? ಪ್ಲೇಟ್ ಮುಟ್ಟಕ್ಕೆ ಏನೈತಿದ್ರ?
ಮುಟ್ ನೀನು. ಅವ್ವ
ಹ್ಞೂ.
ಸತ್ಯ.
ನೋಡಿದ್ನಲ್ಲ.
ಚೆನ್ನಾಗಿ.
ತಗೊಳ್ಳಿ, ಹಂಗೆ ಆತದ ಒಮ್ಮಲೆ ಒಳಗಿನ ಹೊಗಿ ಬಡಿತ ಅನ್ಸುತ್ತ. ಅಪ್ಪ. ಅದಕ್ಕೆ ಹೇಳೋದು, ಗಂಡ್ಮಕ್ಳು ಕಿಚನ್ ಒಳಗೆ ಬಾರಬಾರ್ದು ಜಾಸ್ತಿ. ಗಂಡ್ಮಕ್ಳು ಕಿಚನ್ ಒಳಗೆ ಎದಕ್ಕೆ ಬರ್ಬೇಕು ಜಾಸ್ತಿ? ಹೆಂಡತಿ ಪ್ರೀತಿ ಮಾಡೋಕ್ಕಷ್ಟೇ, ಮತ್ತು ಬೇರೆ ಕೆಲ್ಸಕ್ಕೆ ಬರೋ. ಬಾಡಿ ಅನಿಕೆ ಮಂಗ್ಯ ಅನಿಕೆ ಉಸುರು ಇಲ್ಲ ಅದರೊಳಗೆ. ಇವನಿಗೆ ಕರಿದಾರ ಕಟ್ಟಿದ್ರೆ ಕೈಯಾಗ ನಿದರಾಗತ್ತಂತ ಎಲ್ಲೆಲ್ಲೇ ಬಿಚ್ಕೋತಾನ, ಎಲ್ಲೆಲ್ಲಿ ಒಗಿತಾನ. ಸಾಕಾಗೈತಿ ಇವನು ಒಬ್ಬನ ಸಂಬಂಧ. ಕೈಯಾಗ ಕಟ್ಟಿನಿ, ಹೆಂಗೆ ಬಿಚ್ಕೊಂಡು ಹೆಂಗೆ ಹೋಗದ ನೋಡ್ರಿ. ಎದ್ದು ಬರ್ತಾನೆ ತಡ್ರಿ, ಅವ್ನ ಜೋಡಿ ಒಂದು ಸ್ವಲ್ಪ ಆಟ ಆಡ್ಬೇಕು. ಅವ ಮಕ್ಕೊಂಡಾಗ ಯಾವಾಗ ಎದ್ದೇಳ್ತಾನ ಇವ್ನು, ಯಾವಾಗ ಎತ್ಕೊಂಡು ಕುಂದ್ರಲಿ, ಯಾವಾಗ ಆಟ ಆಡಿಸ್ಲಿ ಇವ್ನು, ಯಾವಾಗ ನೋಡಲಿ ಅನ್ಸುತ್ತೆ. ಎದ್ದು ಕುಂತಾಗ ಯಾವಾಗ ಮಕ್ಕೋತಾನ, ಯಾವಾಗ ಕೈ ಬಿಡ್ತಾನ, ಸುಮ್ಮನೆ ಕುಂದ್ರವಲ್ಲ ಅಂತ ಅನಿಸ್ಬಿಡುತ್ತೆ. ಹಾಂ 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 ಹೆಂಗೈತ್ರಿ ಯಜಮಾನ್ರು ಮಾಡೈತ್ರ ಕಾಫಿ?
Super super.
ಅಷ್ಟೇನಾ? ಮತ್ತೇನು ಹೇಳಲ್ಲನು? ಸೂಪರಾ?
Fantastic.
ಹ್ಞೂ.
Wonderful.
ಹ್ಞೂ.
Amazing.
ಹ್ಞೂ.
Perfect.
ಹ್ಞೂ.
Gorgeous.
ಹ್ಞೂ.
Beautiful.
ಹ್ಞೂ.
ಆಮೇಲೆ ನೈಸ್.
ಹ್ಞೂ.
ವಾವ್.
ಹ್ಞೂ, ಚಲೋ ಆಗೈತೆ ಅಂತ ಅನ್ನೋಲ್ಲೆಲ್ಲ ನೀನು ಎಲ್ಲ ಅಂದ.
ಮಸ್ತಾಗೈತಿ.
ಎಸ್, ಇದು ಬೇಕಾಗಿತ್ತು ನನಗೆ. I love you Deepa. ಏ ಎಂಥ ಪರಿ ನಾಚ್ಕೋತೆ ಯವ್ವ, ಏನು ನಾಚ್ಕೊಳ್ಳೋದು ನೋಡಿ, ನನಗೆ ನಾಚಿಕೆ ಬಂತು. ಓಕೆ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಮು. ನೆಕ್ಸ್ಟ್ ವಿಡಿಯೋ ಒಳಗೆ ಅಲ್ಲಿವರೆಗೂ ನೋಡ್ತಾ ಇರಿ, ನಗ್ತಾ ಇರಿ. Love you, take care, bye bye.